Hi friends, Shantha star ವಿಡಿಯೋಗೆ ಸ್ವಾಗತ. ನಾನು ಇವತ್ತಿನ ರೆಸಿಪಿ ಬಂದು ಹತ್ತಿಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ರುಚಿಕರವಾದಂತಹ ಪಲ್ಯ ಆಗಿದೆ ಇದು. ನಾವು ಮರದಲ್ಲೇ ಕಿತ್ಕೊಂಬಂದು ಈ ರೀತಿ ಮಾಡ್ತೀವಿ ಪಲ್ಯನ. ನಮ್ಮ ಬಾವಿ ಹತ್ರ ಒಂದು ಎರಡು ಮರ ಇದೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ. ಈ ಥರ ಕಾಯಿ ಕಿತ್ಕೊಂಬಂದು ಪಲ್ಯ ಮಾಡ್ತೀವಿ. ಈಗ ಇದನ್ನೆಲ್ಲ ತೆಗೆದು ನಾವು ಬಿಸಿನೀರಿಗೆ ಹಾಕೋಣ. ಬಿಸಿನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಇರಬೇಕು ಫ್ರೆಂಡ್ಸ್. ಒಳ್ಳೆ ಕಾಯಿನ ತಗೋಬೇಕು, ಹುಳ ಅಂತದು ಇರಬಾರ್ದು. ಆ ರೀತಿ ಕಾಯಿನ ತೆಗೆದುಕೊಂಡು ಬಿಸಿನೀರಿಗೆ ಹಾಕೋಣ ಫ್ರೆಂಡ್ಸ್. ಈ ರೀತಿ ಎಲ್ಲ ತೆಗೆದು ಬಿಸಿನೀರಿಗೆ ಹಾಕೋಣ ಒಂದೊಂದೇ. ಇದನ್ನು ಬಿಸಿನೀರಿಗೆ ಯಾಕಂತಂದರೆ ಹಾಕೋದು ಫ್ರೆಂಡ್ಸ್, ಇದ್ರ ಹಾಲಿಗೆ ಹಾಲು ಇದ್ಕೋ ಇದು ಕೈಗೆಲ್ಲ ಅಂಟ್ಕೊಂಡ್ಬಿಡತ್ತೆ. ನಾವು ಕೈಗೆ ಹಿಂಗೆ ಕೀಳುವಾಗ ಕೈಗೆ ಅಂಟ್ಕೊಳ್ದಿರ ನೀಟಾಗಿರುತ್ತೆ. ಈ ಕಾಯಿಗೂ ಕೂಡ ಅಂಟ್ಕೊಂಡ್ರೂ ಕ್ಲೀನಾಗಿ ಹೋಗ್ಬಿಡುತ್ತೆ. ನಾವು ತೊಳೆದ್ರೂ ಕೂಡ ನೀಟಾಗಿಬಿಡುತ್ತೆ ಫ್ರೆಂಡ್ಸ್ ಈ ಕಾಯಿ. ಅದಕ್ಕೋಗ ಬಿಸಿನೀರಿಗೆ ನಾವು ಹಾಕೋದು. ಇಷ್ಟು ಮಾತ್ರ ಮಾಡ್ತೀನಿ ನಾನು. ಇದನ್ನು ಹಾಗೆ ಇಟ್ಟು ಮತ್ತೆ ಇನ್ನೊಂದು ದಿನ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಫ್ರಿ ಫ್ರಿಡ್ಜಲ್ಲಿ ಇಟ್ಬಿಟ್ಟು ಈಗ ಇದನ್ನು ಮಾಡೋಣ. ಎಲ್ಲ ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಂಬಿಡೋಣ. ನೋಡಿ, ಒಂದೊಂದು ಕಾಯಿ ಬಂದು ನಾಲ್ಕು ಹೋಳುಗಳನ್ನಾಗಿ ಕಟ್ ಮಾಡ್ಕೋಬೇಕು. ಆ ರೀತಿ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಹತ್ತಿಕಾಯಿನ ಎಲ್ಲ ತೊಳೆದು ಈ ರೀತಿ ನಾಲ್ಕು ನಾಲ್ಕು ಹೋಳುಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದರ ಜೊತೆಗೆ ನೋಡಿ, ಕಡಲೆಬೇಳೆ ಒಂದು ಸ್ವಲ್ಪ, ಹೆಸರು ಕಾಳು ಒಂದು ಸ್ವಲ್ಪ ಹಾಕಿ ಅದಕ್ಕೆ ನೀರು ತೋಯುವಷ್ಟು ನೀರನ್ನು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಕೂಗಿಸ್ಕೊಳ್ಳೋಣ. ನೋಡಿ, ಈ ರೀತಿ ತೋಯುವಷ್ಟು ನೀರನ್ನು ಹಾಕೋಣ. ಉಪ್ಪು ಕೂಡ ಅದಕ್ಕೆ ತಕ್ಕಷ್ಟು ಹಾಕಿ ಒಂದೇ ಒಂದು ವಿಷಲನ್ನು ಕೂಗಿಸ್ಕೊಳ್ಳೋಣ. ಕುಕ್ಕರ್ ಕೂಗೋ ಅಷ್ಟರಲ್ಲಿ ನೋಡಿ, ಕಡಲೆ ಬೀಜ ಇಷ್ಟು ಹುರಿದು ಕೊಡ ಇಟ್ಕೊಳ್ಳೋಣ. ಕಡಲೆ ಬೀಜನ ಸಿಪ್ಪೆ ತೆಗಿಯೋಣ ಫ್ರೆಂಡ್ಸ್. ಜಾರ್ಗೆ ಕಡಲೆ ಬೀಜ, ಸ್ವಲ್ಪ ಉಪ್ಪು, ಚೂರೇ ಚೂರು ಉಪ್ಪು, ಒಂದು ಆರು ಎಸಲು ನೋಡಿ ಬೆಳ್ಳುಳ್ಳಿ ಪೀಸು, ಇಷ್ಟನ್ನು ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ಕುಕ್ಕರ್ ಒಂದು ವಿಜಲ್ ಕೂಗಿಸ್ಕೊಂಡಿದ್ದೆ. ಈಗ ನೋಡೋಣ ಬೆಂದಿದೆಯಾ ಇಲ್ವಾ ಅಂತ. ನೋಡಿ, ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಈಗ ನೀರನ್ನು ಬಗ್ಗಿಸ್ಬಿಡೋಣ. ಈಗ ಬಾಣಲೆ ಇಟ್ಕೊಂಡು ನೋಡಿ ಸ್ಟವನ್ನು ಹಚ್ಚಿ ಸ್ವಲ್ಪ ಎಣ್ಣೆ ಹಾಕೋಣ. ಒಂದು ಐದಾರು ಸ್ಪೂನಷ್ಟು ಬೇಡ, ಒಂದು ನಾಲ್ಕು ಸ್ಪೂನಷ್ಟು ಹಾಕಿದ್ರೂ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಈಗ ಇದಕ್ಕೆ ಒಂದು ನಾಲ್ಕು ಬ್ಯಾಡ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಕಾಲು ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ ಹಾಕಿ ಫ್ರೈ ಮಾಡೋಣ. ಸ್ವಲ್ಪ ಫ್ರೈ ಮಾಡೋಣ. ಈಗ ಇದಕ್ಕೆ ಸಣ್ಣದಾದಂತಹ ಒಂದು ಎರಡು ಈರುಳ್ಳಿನ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದನ್ನು ಸೇರಿಸೋಣ. ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ, ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಮಾಡ್ಕೊಳ್ಳಿ ನಮ್ಮ ಚಾನಲನ್ನು. ಈಗ ಮಸಾಲೆ ಪುಡಿ ಒಂದು ಸಣ್ಣ ಸ್ಪೂನು ಅಷ್ಟು ಹಾಕಿ ಫ್ರೈ ಮಾಡಿ. ತುಂಬ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಮಸಾಲೆ ಪುಡಿ ಹಾಕಿದರೆ. ಅಂದರೆ ಮಿಕ್ಸ್ ಮಸಾಲೆ ಪುಡಿ, ನೀವು ಖಾರದ ಪುಡಿ ಮಿಕ್ಸ್ ಮಾಡಿದರೂ ಕೂಡ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಖಾರದ ಪುಡಿ ಮಿಕ್ಸ್ ಮಾಡಿದರೆ ನೀವು ಅರ್ಧ ಸ್ಪೂನಷ್ಟು ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ತುಂಬ ರುಚಿಯಾಗಿರುತ್ತೆ. ಈಗ ನಾವು ಬೇಯಿಸ್ಕೊಂಡಿರೋದನ್ನು ಹಾಕೋಣ ಬಾಣಲಿಗೆ. ಈಗ ಎಲ್ಲ ನಾವು ಕೂಡ ಮಿಕ್ಸ್ ಮಾಡೋಣ. ಒಂದೇ ಒಂದು ವಿಷಲ್ ಕೂಗಿಸ್ಕೋಬೇಕು ಫ್ರೆಂಡ್ಸ್, ತುಂಬಾ ಕೂಗ್ಸೋಕೆ ಹೋಗ್ಬಾರ್ದು. ಕುಕ್ಕರಲ್ಲಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಬೇಗನೆ ಬೇಯುತ್ತೆ ಹತ್ತಿಕಾಯಿ. ಫ್ರೆಂಡ್ಸ್, ನೀವು ಎಂದೂ ಮರೆಯಲೇ ಮರೀಬಾರದಂತಹ ಪಲ್ಯ ಅಂದರೆ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಫ್ರೆಂಡ್ಸ್. ಅಷ್ಟು ರುಚಿಕರವಾಗಿರುತ್ತೆ, ಮಾಡಿ ನೋಡಿ. ಇದೇ ರೀತಿ ಮಾಡಿ, ನಾವು ಹೇಗೆ ಮಾಡ್ತಾಯಿದ್ದೀನೋ ಅದೇ ರೀತಿಯೇ ಮಾಡಿ ಪಲ್ಯ. ನೀವು ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಊಟದ ಜೊತೆ ನಂಚ್ಕೊಳ್ಳೋಕ್ಕಂತೂ ಇನ್ನೂ ಸು ತುಂಬ ಚೆನ್ನಾಗಿರುತ್ತೆ. ಇದರ ರಸ ಕೂಡ ನೀವು ಬಸ್ಸಾರು ಮಾಡ್ಕೋಬೋದು ಫ್ರೆಂಡ್ಸ್. ಇದರ ರಸ ಕೂಡ ಇದೇ ಪಲ್ಯನ ಒಂದು ಸ್ವಲ್ಪ ತಕ್ಕೊಂಡು ಬಸ್ಸಾರು ಕೂಡ ಮಾಡ್ಬೋದು. ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ತುಂಬ ತುಂಬಾ ರುಚಿಕರವಾಗಿರುತ್ತೆ. ಯಾವತ್ತೂ ತಿಂದಿರಲ್ಲ ನಿಜವಾಗ್ಲೂ, ಅಷ್ಟು ರುಚಿಯಾಗಿರುತ್ತೆ.
ಈಗ ಬಾಣಲೆ ಕೆಳಗಿಳಿಸಿ ನೋಡಿ, ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆ ಬೀಜದ ಪುಡಿ, ಅದನ್ನು ನೀವು ಅದರ ಮೇಲೆ ಈ ರೀತಿ ಹಾಕಿ ಫ್ರೆಂಡ್ಸ್. ತುಂಬ ತುಂಬಾ ಟೇಸ್ಟ್ ಅಂದರೆ ಟೇಸ್ಟ್ ಕೊಡುತ್ತೆ, ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪುಡಿನ ಹಾಕ್ಕೋಬೋದು. ಇದನ್ನು ಸುಮ್ಮನೆ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಕಲ್ಸಕ್ಕೆ ಹೋಗ್ಬೇಡಿ. ನಾನು ಕಡಲೆ ಬೀಜ ಪುಡಿ ಎಲ್ಲನೂ ಹಾಕ್ಬಿಟ್ಟಿದ್ದೀನಿ. ಈಗ ಮೆತ್ತಗೆ ಕಲಸಿಡೋಣ. ಈಗ ನಾವು ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸೋಣ ಫ್ರೆಂಡ್ಸ್. ಈಗ ಎಲ್ಲನೂ ಒಂದು ಬೌಲ್ಗೆ ತೆಗೆದಿಡೋಣ. ಆಯಿತು ಫ್ರೆಂಡ್ಸ್, ಹತ್ತಿಕಾಯಿ ಪಲ್ಯ ರೆಡಿ. ತಿನ್ನೋಣ, ಹೇಗಿರುತ್ತೆ ಅಂತ. ತುಂಬ ತುಂಬ ರುಚಿಕರವಾಗಿದೆ ಫ್ರೆಂಡ್ಸ್. ಅಬ್ಬಾ, ಏನು ಟೇಸ್ಟ್ ಆಗಿದೆ ಅಂತಂದರೆ ಅಷ್ಟು ರುಚಿಯಾಗಿದೆ. Thank you, thank you friends.